ನಮಸ್ಕಾರ friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಚಿಕನ್ ಮಾಡಿದ್ವಿ. ಮತ್ತು ಮಧ್ಯಾಹ್ನಕ್ಕೇನು ತೊಗೊಂಡು ಬಂದಿರಲಿಲ್ಲ, ಹಾಗಾಗಿ ಇದು ನೈಟಿಗೆ ಅಂತ ಹೇಳ್ಬಿಟ್ಟು ಚಿಕನ್ ತೊಗೊಂಡು ಬಂದಿದ್ದರು. ಅಂದರೆ ನಾವಿವತ್ತು ನಾನ್ ವೆಜ್ ಮಾಡಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ತೊಗೊಂಡು ಮಕ್ಕಳು ಕೇಳ್ತಾಯಿದ್ರು, ಹಾಗಾಗಿ ತೊಗೊಂಡು ಬಂದಿದ್ವಿ. 1.5 kg ಆಗೋಷ್ಟು ಚಿಕನ್ ತೊಗೊಂಡು ಬಂದಿದ್ದರು. ಅದನ್ನು 3/4 kg ಕಬಾಬ್ಗೆ, 3/4 kg ಸಾಂಬಾರಿಗೆ ಅಂತ ಹೇಳಿ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡ್ವಿ. ನೆಕ್ಸ್ಟು ಸಾಂಬಾರು ಮಸಾಲೆಗೆ ಅಂತ ಒಂದು ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ, ಸ್ವಲ್ಪ ಕರಿಬೇವು, ಹಾಗೆ ಒಂದೆರಡೇ ಎರಡು ಹಸಿಮೆಣಸು ಮತ್ತು ಕಾಳುಮೆಣಸು ಒಂದು ಸ್ವಲ್ಪ, ಹೀಗೆ ಎಲ್ಲ ಹಾಕಿ, ಧನಿಯಾ ಬೀಜ ಸ್ವಲ್ಪ ಎಲ್ಲ ಹಾಕಿ ಅದು ಹುರಿಯೋದಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಪ್ಲೇಟಲ್ಲಿ ಸ್ವಲ್ಪ ತೆಂಗಿನಕಾಯಿ, ಹುರಿಗಡಲೆ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಗೋಡಂಬಿನ ಎತ್ತಿಟ್ಕೊಂಡಿದ್ದೀನಿ ಆದಷ್ಟು ಸಾಂಬಾರಿಗೆ. ಇದು ನಾನಿವಾಗ ತೋರಿಸ್ತಾ ಇರೋದು ಕಬಾಬ್ಗೆ ಅಂತ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ, ಹಾಗೆ ಕರಿಬೇವು, ಹಾಗೆ 1 ಇಂಚಷ್ಟು ಚಕ್ಕೆ, ಒಂದು 4 ಲವಂಗ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದೆರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು 10ರಿಂದ 15 ಆಗುವಷ್ಟು ಹಸಿಮೆಣಸು, ಇಷ್ಟು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡ್ಬಿಟ್ಟು ರುಬ್ಕೊಬೇಕು. ಇದನ್ನು ಎಲ್ಲ ಒಂದು ಜಾರ್ಗೆ ಹಾಕಿ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ತಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು Bellulli kabab ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿರೋದು ಇದು. ತುಂಬ ದಿನದಿಂದ ಅನ್ಕೋತಾ ಇದ್ವಿ Bellulli kabab ಮಾಡಬೇಕು ಅಂತ, ಹಾಗೇ ಇರಲಿಲ್ಲ, ಇವತ್ತು ಮಾಡೋಣ ಅಂತ. ಹಾಗೆ ಅದನ್ನು ಮಿಕ್ಸಿ ಮಾಡಿಟ್ಕೊಂಡಿದ್ದು. ನೆಕ್ಸ್ಟು ಒಂದು ಬೌಲಲ್ಲಿ ಒಂದೆರಡು ಸ್ಪೂನು ಕಾರ್ನ್ಫ್ಲೋರು, 1 ಸ್ಪೂನು ಮೈದಾ ಹಿಟ್ಟು, ಹಾಗೆ 1 ಸ್ಪೂನು ಅಕ್ಕಿ ಹಿಟ್ಟು, 1 ಸ್ಪೂನು ಕಡಲೆ ಹಿಟ್ಟು, ಹಾಗೆ ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಕಸೂರಿ ಮೇಥಿ, ಇಷ್ಟನ್ನು ಹಾಕಿ ನೆಕ್ಸ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದಾಗಿದ ನಂತರ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ನಾನು. ಅರ್ಧ ನಿಂಬೆಹಣ್ಣು ಮತ್ತು ಒಂದೆರಡು ಸ್ಪೂನು ಮೊಸರು, ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಗಟ್ಟಿಯಾಗೇ ಬರಬೇಕು, ತುಂಬ ತೆಳುವಾದರೆ, ಯಾಕಂದರೆ ಚಿಕನಲ್ಲೂ ಸ್ವಲ್ಪ ನೀರಾಂಶ ಇರುತ್ತಲ್ವ, ಅದು ಎಷ್ಟೇ ನೀರು ತೆಗೆದ್ರೂ ಇರುತ್ತೆ. ಹಾಗಾಗಿ ಗಟ್ಟಿಯಾಗಿರಬೇಕು, ತುಂಬ ನೀರಾಗಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಇದಕ್ಕೆ ಒಂದು ಮೊಟ್ಟೆನ ಹಾಕ್ಕೊಬೇಕು. ನಾನಿಲ್ಲಿ 3/4 kg ತೊಗೊಂಡಿರೋದ್ರಿಂದ ಒಂದು ಮೊಟ್ಟೆ ಸಾಕಾಗುತ್ತೆ. ಒಂದು ಮೊಟ್ಟೆನ ಹಾಕಿ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪೇನಾದರೂ ಸಾಲಿಲ್ಲ ಅಂದರೆ ಇವಾಗ ಕೂಡ ಹಾಕ್ಕೋಬೋದು. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೋಡಿ ಎಷ್ಟು ನೀರು, ಇಷ್ಟೇ ನೀರಾಗಿರೋದು, ಜಾಸ್ತಿ ನೀರಾಗಲಿಲ್ಲ. ಇದಕ್ಕೆ ಲಾಸ್ಟಲ್ಲಿ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಮ್ಯಾಗ್ನೇಟ್ ಮಾಡ್ಕೋಬೇಕು. ಎಲ್ಲ ಪೀಸಸ್ಗೂ ಚೆನ್ನಾಗಿ ಕೋಟಿಂಗ್ ಬರಬೇಕು. ತುಂಬ ಚೆನ್ನಾಗಿ ಬಂದಿತ್ತು ಇದು.
ನನ್ನ ಮಗಳಂತೂ ಕಬಾಬ್ ಎಲ್ಲ ಮಾಡಿದರೆ ಅವಳಿಗೆ ಇಷ್ಟ ಆಗ್ತಿರ್ಲಿಲ್ಲ ಚೆನ್ನಾಗಿ. ಅಂದರೆ ಅವಳಿಗೆ ಆ ಥರ ಕಬಾಬ್ ಪೌಡರ್ ಹಾಕಿ ಮಾಡೋ ಕಬಾಬ್ ಇಷ್ಟ ಆಗಲ್ಲ ಅವಳಿಗೆ. ಒಂದು ಪೀಸು ತಿಂತಿದ್ಲೇನೋ ಅಷ್ಟೇ, ಜಾಸ್ತಿ ತಿಂತಿರಲಿಲ್ಲ. ಈ ಕಬಾಬ್ ಮಾಡಿದ್ರಿಂದ ತುಂಬಾ ಇಷ್ಟ ಆಯಿತು ಅವಳಿಗೆ, ತುಂಬ ಖುಷಿ ಆಯಿತು. ಚೆನ್ನಾಗಿದೆ ಅಂತೇಳ್ಬಿಟ್ಟು ತಿಂದಳು. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಮಾಡಬೇಕು ಅಂತ. ನಮ್ಮ ಮನೆಯವರು ಹೇಳಿರೋದ್ರಿಂದ ಮಾಡಿದ್ವಿ ಇವತ್ತು ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ತುಂಬ ಇಷ್ಟ ಆಯಿತು ನಮಗಂತೂ. ಹಾಗೆ ಇದನ್ನು 1 ಅವರು ನೆನೆಯೋದಕ್ಕೆ ಬಿಟ್ಟು ನೆಕ್ಸ್ಟು ಇದನ್ನು ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಒಂದು ಈರುಳ್ಳಿ, ಶುಂಠಿ, ಧನಿಯಾ ಬೀಜ, ಹಾಗೆ ಕರಿಬೇವು, ಒಂದೆರಡು ಹಸಿಮೆಣಸು ಮತ್ತು ಕಾಳುಮೆಣಸು, ಹಾಗೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿದ್ನಲ್ವ ಮಸಾಲೆಗೆ ಅಂತ ಸಾಂಬಾರಿಗೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಆಗಿದ ನಂತರ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗಸಗಸೆ ಇದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಿದ್ದೇನೆ. ಆದರೆ ಗಸಗಸೆ ಜಾಸ್ತಿ ಇದಾಗೋದು ಬೇಡ, ಲಾಸ್ಟ್ ಇನ್ನೇನು ಫ್ರೈ ಆಗ್ತಿದೆ ಅನ್ನುವಾಗ ಹಾಕಿದರೆ ಆಯಿತು. ನಂತರ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಕಾಯಿ ತುರಿನೂ ಎಲ್ಲ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲ, ಹಾಗೆ ಸ್ವಲ್ಪ ಅರಿಶಿನ ಮತ್ತು 1.5 ಸ್ಪೂನ್ ಆಗೋಷ್ಟು ನಾನು ಧನಿಯಾ ಪೌಡರ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕಿದ್ದೀನಿ. ಮತ್ತು 1 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅಂದರೆ ನಾನು ಒಂದೆರಡು ಹಸಿಮೆಣಸು ಮತ್ತು ಕಾಳುಮೆಣಸು ಎಲ್ಲ ಹಾಕಿದ್ರಿಂದ ಅದು ಖಾರ ಆಗುತ್ತೆ, ಹಾಗಾಗಿ 1 ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ರುಬ್ಕೋಬೇಕು. ಹಾಗೆ ಫ್ರೈ ಮಾಡ್ಕೊಂಡಿದ್ವಲ್ಲ ಮಸಾಲೆ ಎಲ್ಲ ಹಾಕಿ ರುಬ್ಕೋಬೇಕು. ಅದಾಗಿದ ನಂತರ ಒಂದು ಕಡಾಯಿಯಲ್ಲಿ ಸ್ವಲ್ಪ ಆಯಿಲು, ಅದಕ್ಕೆ ಒಂದು ಇಂಚಾಗುವಷ್ಟು ಚಕ್ಕೆ ಮತ್ತು ಲವಂಗ ಒಂದೆರಡು, ಮತ್ತು ಮರಾಠಿ ಮೊಗ್ಗು, ಹಾಗೆ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಅನಾನಸ್ ಹೂವು ಹಾಗೆ ಜಾಪತ್ರೆ ಎಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ನಂತರ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ನಂತರ ಒಂದು ಟೊಮೆಟೊನ ನಾನು ಕಟ್ ಮಾಡ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಚಿಕನ್ ಇರುತ್ತಲ್ವ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ನಂತರ ಅದ್ರ ಮೇಲ್ಗಡೆ ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕು. ಚಿಕನಿಗೆಲ್ಲ ಸಾಲ್ಟ್ ನೀಟಾಗಿ ಹಿಡಿಬೇಕಲ್ವ, ಹಾಗಾಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮತ್ತೆ ಸ್ವಲ್ಪ ತಿರುಗಿಸ್ಕೋಬೇಕು. ಅಂದರೆ ಎಲ್ಲ ಚೆನ್ನಾಗಿ ಟೊಮೆಟೊ ಈರುಳ್ಳಿ ಮತ್ತು ಸಾಲ್ಟ್ ಎಲ್ಲ ನೀಟಾಗಿ ಹಿಡಿಬೇಕಲ್ಲ, ಹಾಗಾಗಿ ಈ ಚೆನ್ನಾಗಿ ಎಲ್ಲ ತಿರುಗಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಫ್ರೈ ಆಗೋವರೆಗೂ, ಅಂದರೆ ಸ್ವಲ್ಪ ಚಿಕನ್ನೆಲ್ಲ ಬಾಡೋವರೆಗೂ ಒಂದು 5 ನಿಮಿಷ ಮುಚ್ಚಿಡಬೇಕು.
ಚೆನ್ನಾಗಿ ಫ್ರೈ ಆಗಬೇಕು. ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕದು. ಹಾಗಾಗಿ ಒಂದು 5 ನಿಮಿಷ ಅದನ್ನು ಮುಚ್ಚಿಟ್ರೆ ಆಯಿತು. ನೋಡಿ, ಇದು ಒಂದು 5 ನಿಮಿಷ ಆದಮೇಲೆ ತೆಗೆದಿರೋದು, ಕಲರೆಲ್ಲ ಚೇಂಜ್ ಆಗಿದೆ. ಇದಾಗಿದ ನಂತರ ಸ್ವಲ್ಪ ಸ್ವಲ್ಪ ಕೈ ಆಡ್ಕೊಂಬಿಟ್ಟು ಆಮೇಲೆ ರುಬ್ಬಿರುವಂಥ ಮಸಾಲೆ ಇರುತ್ತಲ್ಲ ಅದನ್ನು ಹಾಕೋತಿದ್ದೀನಿ ಇವಾಗ. ಎಲ್ಲ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಕಡೆ ಈ ಕಡೆ ಎಲ್ಲ ಆ ಮಸಾಲೆ ಎಲ್ಲ ಎಲ್ಲ ಪೀಸ್ಗೂ ಹಿಡಿಬೇಕು, ಹಾಗೆ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮತ್ತು ಸಾಲ್ಟು ಮತ್ತು ಇವಾಗ ಹಾಕ್ಕೋಬೇಕು. ನಮಗೆ ನಾವು ಚಿಕನಿಗೆ ಅಷ್ಟೇ ಆಗಿದ್ದಷ್ಟೇ ಹಾಕಿದ್ದಲ್ವ, ಇವಾಗ ನಮಗೆ ಎಷ್ಟು ಕರೆಕ್ಟಾಗಿ ಚಿಕನಿಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಬಿಟ್ಟು ನಮಗೆ ಎಷ್ಟು ಸಾಂಬಾರಿಗೆ ಬೇಕು ನೀರು ನೋಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ಕುದಿಯೋದಕ್ಕೆ ಬಿಟ್ಟರೆ ಆಯಿತು. ಒಂದು 10 ನಿಮಿಷ ಅಷ್ಟೇ, ಆಮೇಲೆ ಆಗೋಗ್ಬಿಡುತ್ತೆ. ಆಮೇಲೆ ಒಂದು 10 ನಿಮಿಷ ಈ ಥರ ರೆಡಿ ಆಗುತ್ತೆ. ಇಷ್ಟೇ ಆಗೋಯ್ತು ಚಿಕನ್ ಸಾಂಬಾರು. ಈ ಚಿಕನ್ ಸಾಂಬಾರು ಆಗುವ ಒಂದು 10 ನಿಮಿಷ ಕುದಿಯೋವಾಗ ನಾನು ಸ್ವಲ್ಪ ರೈಸಿಗೆ ಅಂತೇಳ್ಬಿಟ್ಟು ಸೈಡಲ್ಲಿ ರೈಸಿಗೆ ಇಟ್ಕೊಂಡೆ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಹಾಕಿದರೆ ಆಯಿತು ಅಷ್ಟೇ. ಅದಾಗಿದ ನಂತರ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೆ, ಹಾಗೆ ಒಂದೆರಡು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಕೋರಿ ರೊಟ್ಟಿ ಕೇಳಿದರು, ಬಟ್ ಕೋರಿ ರೊಟ್ಟಿ ಇರಲಿಲ್ಲ, ಹಾಗಾಗಿ ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ಚಪಾತಿ ಮಾಡಿಕೊಂಡೆ. ಆಮೇಲೆ 1 ಅವರ್ ಜಾಸ್ತಿನೇ ಆಗಿತ್ತು. ನಾನು ಕಬಾಬ್ಗೆ ಎಲ್ಲ ಮ್ಯಾಗ್ನೇಟ್ ಮಾಡಿಟ್ಟಿದ್ದೆ ಅಲ್ವಾ, ಅದನ್ನು ತೆಗೆದು ಮುಚ್ಚಿಟ್ಟಿದ್ದನ್ನು ತೆಗೆದು ನೋಡಿದಾಗ ಚೆನ್ನಾಗಿ ಎಲ್ಲ ಇದ್ದಿತ್ತು, ನೀರು ಜಾಸ್ತಿ ಇರಲಿಲ್ಲ. ನೋಡಿ, ಈ ಥರ ಚೆನ್ನಾಗಾಗಿತ್ತು. ಮತ್ತು ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು, ಮತ್ತು ಇನ್ನೊಂದು ಸರಿ ಎಲ್ಲ ನೀಟಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಅಷ್ಟೊತ್ತಿಗಾಗಲೇ ಎಣ್ಣೆ ಕೂಡ ಚೆನ್ನಾಗಿ ಕಾದಿತ್ತು. ಎಣ್ಣೆಗೆ ಸ್ವಲ್ಪ ಬಿಟ್ಟೆ, ಕಾದಿದೆಯೋ ಇಲ್ವೋ ಅನ್ನೋ ಚೆಕ್ ಮಾಡ್ಕೊಳ್ಳೋದಕ್ಕಷ್ಟೇ. ಚೆನ್ನಾಗಿ ಕಾದಿತ್ತು. ಆವಾಗ ಒಂದೊಂದೇ ಒಂದೊಂದೇ ಪೀಸಸ್ನ ಆಯಿಲಲ್ಲಿ ಬಿಡ್ತಾ ಹೋದ್ರಾಗೆ ಚೆನ್ನಾಗಾಗುತ್ತೆ. ಹೈ ಫ್ಲೇಮಲ್ಲಿ ಅಂದರೆ ಇಟ್ಕೊಂಡ್ರೂ ಆಗಲ್ಲ, ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ ಇದನ್ನು ಉರಿನ. ಚೆನ್ನಾಗಿ ಬರ್ತಾಯಿತ್ತು ಪೀಸು, ತುಂಬ ಫ್ಲೇವರ್ ಕೂಡ ಆ ಎಣ್ಣೆಗೆ ಬಿಡ್ತಿದ್ದಂಗೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು ಗೊತ್ತಾ. ಅದೇ ಹೇಳಿದ್ನಲ್ಲ, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಚಿಕನ್ ಅಂತೇಳಿ. ನಮ್ಮ ಮನೆಯವ್ರಿಗೂ ಸಖತ್ ಇಷ್ಟ ಆಗಿಬಿಡ್ತು. ಇನ್ನು ಮುಂದೆ ಈ ಥರನೇ ಕಬಾಬ್ ಮಾಡಬೇಕು, ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತಿಂತಿದ್ರಲ್ವಾ, ಹಾಗಾಗಿ ಆ ಥರ ಹೇಳ್ತಾಯಿದ್ರು. ಅಂದರೆ ಇದಕ್ಕೆ ಯಾವ ಕಲರ್ ಇಲ್ಲ, ಯಾವ ಬೇರೆ ಪೌಡರ್ನ ಮಿಕ್ಸ್ ಮಾಡಿಲ್ಲ, ಎಲ್ಲ ಹೆಲ್ದಿಯಾಗಿರುವಂಥದ್ದೇ. ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ಹಾಗಾಗಿ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗಾಗಿ ಇನ್ನು ಮುಂದೆ ಇದೇ ಥರ ಮಾಡಬೇಕು ಅಂತ ಹೇಳ್ತಾಯಿದ್ರು. ನಾನು ಫಸ್ಟ್ ಟೈಮ್ ಈ ಕಬಾಬ್ ಮಾಡಿದ್ದು, ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು.
3/4 kg ಮಾಡಿದ್ದು, ಆದ್ರೂ ನಮಗೆ ಅಷ್ಟು ತಿನ್ನೋಕ್ಕೆ ಆಗಲಿಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ಹಾಗೆ ಇವತ್ತಿನ ಊಟಕ್ಕೆ ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರು, ಹಾಗೆ ರೈಸು, ಚಪಾತಿ ಎಲ್ಲ ಮಾಡಿದ್ದೆ. ಫ್ರೆಂಡ್ಸ್, ಇವತ್ತಿನ ಬೆಳ್ಳುಳ್ಳಿ ಕಬಾಬ್ ಹಾಗೆ ಸಾಂಬಾರು ಎಲ್ಲ ಹೇಗನ್ನಿಸ್ತು? ನಾನು ಮಾಡಿರೋದು ಬೆಳ್ಳುಳ್ಳಿ ಕಬಾಬ್ ಮಾಡಿರೋ ರೀತಿ ಹೇಗನ್ನಿಸ್ತು ನಿಮಗೆ? ಚೆನ್ನಾಗಿದೆಯಾ ಹೇಗೆ ಅಂತ ಹೇಳಿಬಿಟ್ಟು ಹೇಳಿ ಫ್ರೆಂಡ್ಸ್. ಹಾಗೆ ಲಾಸ್ಟಲ್ಲಿ ಕಬಾಬ್ ಇನ್ನೇನು ಒಂದು ತೆಗಿಬೇಕು ಆಯಿಲಿಂದ ತೆಗಿಬೇಕು ಅನ್ನುವಾಗ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಸ್ಮೆಲ್ಲು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದಾಗಿದ್ದ 2 ನಿಮಿಷಕ್ಕೆ ಕಬಾಬ್ ತೆಗೆದ್ರೆ, ಆ ಎಣ್ಣೆಯಿಂದ ತೆಗೆದ್ರೆ ಆಯಿತು, ಅಷ್ಟೇ ಫ್ರೆಂಡ್ಸ್. ಇವತ್ತಿನ ಊಟ ಇಷ್ಟೇ, ಹಾಗೆ ಸಂಡೇ ಸ್ಪೆಷಲ್ ಕೂಡ ಇಷ್ಟೇ. ಇವತ್ತಿನ ವಿಡಿಯೋಸ್ ನಿಮಗೆ ಹೇಗಂತೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ವೀಡಿಯೋಸ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೂ ಹಾಗೆ ನನ್ನ ವೀಡಿಯೋಸ್ಗಳಿಗೂ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಾಧ್ಯ ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಜಾಸ್ತಿಯಾಗಿ ಅಡುಗೆನೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಓದೋದು ಮಕ್ಕಳು ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಬೇರೆ ವೀಡಿಯೋಸ್ ಮಾಡೋದಕ್ಕೆ. ಹಾಗಾಗಿ.